ಹಾಯ್ ಎಲ್ಲರಿಗೂ good morning, welcome back to my YouTube channel Nandini Turuvekere vlogs. ನೋಡಿ, ಟೈಮ್ ಬಂದು 6:45 ಆಗಿದೆ. ಇವತ್ತು ಸಂಡೇ ಬೇರೆ. ಏನಕ್ಕೆ ಇಷ್ಟೊತ್ತಿಗೆ ಎದ್ದಿದ್ದೀನಪ್ಪ ಅಂತಂದರೆ, ನಾನಿವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಮುಳ್ಕಟ್ಟಮ್ಮನ ದೇವಸ್ಥಾನಕ್ಕೆ. ನಮ್ಮ ಅಕ್ಕ ಅಲ್ಲಿ ದೇವ್ರು ಮಾಡ್ತಾ ಇದ್ದಾಳೆ, ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅವ್ರು ಆಲ್ರೆಡಿ ಹೊರಟಿದ್ದಾರೆ, ನಾನಿನ್ನೂ ರೆಡಿಯಾಗಿಲ್ಲ. ನಾನು ಇಲ್ಲಿಂದ ಹೋಗೋದ್ರೊಳಗೆ ಆಗುತ್ತೆ. ಅವಳು ಇಟ್ಮಡ್ಗಿಂದ ಅಲ್ಲಿಗೆ ಹೋಗಬೇಕು, ಅಮ್ಮ ತುರುವೇಕೆರೆಯಿಂದ ಅಲ್ಲಿಗೆ ಬರ್ತಾರೆ, ನಾನು ಇಲ್ಲಿಂದ ಹೋಗ್ತೀನಿ. ಸದ್ಯದಲ್ಲಿ ಮಧ್ಯದಲ್ಲಿರೋಳು ನಾನೊಬ್ಬಳೇ, ನಾನೇ ಲೇಟಾಗಿ ಹೋಗೋದು. ಯಾಕಂದ್ರೆ ನನಗೇನು ಕೆಲಸ ಇದೆ ಅಲ್ಲಿ, ಅವ್ರು ಹೋಗಿ ಮಾಡ್ತಾ ಇರ್ತಾರೆ. ಹಾಗಾಗಿ ಸ್ವಲ್ಪ ಲೇಟಾಗಿ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಇವಾಗ ಎದ್ದಿದ್ದೀನಿ. ಸ್ನಾನಕ್ಕೆ ಹೀಟ್ರೆಲ್ಲ ಹಾಕಿದ್ದೀನಿ, ಮತ್ತು ಸ್ವಲ್ಪ ಪಾತ್ರೆ ಇದೆ ತೊಳಿಬೇಕು. ನೋಡಿ, ಜಾಸ್ತಿ ಇಲ್ಲ, ಸ್ವಲ್ಪ ಪಾತ್ರೆ ಇದೆ. ಮತ್ತು ನಮ್ಮ ಮೇಡಮ್ ಅವ್ರು ಇನ್ನೂ ಎದ್ದಿಲ್ಲ. ನೋಡಿ, ನಮ್ಮ ಮೇಡಮ್ ಇನ್ನೂ ಎದ್ದಿಲ್ಲ. ನಮ್ಮ ಮೇಡಮ್ನ ಎಬ್ರಿಸ್ಬೇಕು. ಮೇಡಮ್, ಹಲೋ ಮೇಡಮ್, ಸಾನ್ವಿ ಎದ್ದಳಪ್ಪ, ಹೋಗಲ್ವಾ ದೊಡ್ಡಮ್ಮ ಮನೆಗೆ? ಆ ಸಾನ್ವಿ, ಓಯ್ ಸಾನು, ಎದ್ದಳು, ಹೋಗಲ್ವ ದೊಡ್ಡಮ್ಮ ಮನೆಗೆ? ಫ್ಯಾನ್ ಆಫ್ ಮಾಡ್ರೆ ಎದ್ದಾಳ್ತೀಯ ನೀನು. ಫ್ಯಾನ್ ಆನ್ ಮಾಡ, ಫ್ಯಾನ್ ಆನಲ್ಲಿದ್ದರೆ ಎದ್ದಾಳಲ್ಲ ನೀನು. ಎದ್ದಾಳು, ಬೇಗ ಎದ್ದಾಳು, ಸ್ನಾನ ಮಾಡಿವಂತೆ. ಸಾನು, ಎದ್ದಾಳಪ್ಪ. ಇವಳು ಎಬ್ರಿಸೋದೆ ನನಗೊಂದು ಹರಸಾಹಸ ಇವತ್ತ. ಸಾನು, ಓಯ್ ಸಾನು, ಎದ್ದಾಳಪ್ಪ, ಬರಲ್ಲ ನೀನು ದೊಡ್ಡಮ್ಮ ಮನೆಗೆ? ಹಾಂ, ದೊಡ್ಡಮ್ಮ, ಅಣ್ಣ, ಅಮ್ಮಮ್ಮ, ಅಜ್ಜಿ ಎಲ್ಲರೂ ಹೊರಟವ್ರಂತೆ. ನಾವಿನ್ನೂ ರೆಡಿ ಆಗಬೇಕು. ಎದ್ದೇಳಪ್ಪ, ಎದ್ದೇಳು ಬಂಗಾರಿ. ಹಾಂ, ಇಲ್ಲ ಹೋಗೋದು ಬೇಡವಾ? ಹಾಂ, ಮಲ್ಕೊಳದ ಬೇಡ ಅಂದರೆ ಹೇಳಿ, ಈಗಲೂ ಕಾಲ ಮಿಂಚಿಲ್ಲ, ಸುಮ್ಮ ಮಲ್ಕೊಂತೀನಿ. ಹಾಂ, ನಾವು ಭಾನುವಾರದೊತ್ತು 10 ಗಂಟೆಗೆ ಎದ್ದೇಳ್ತಾ ಇದ್ದು, ಇವತ್ತು ಇಷ್ಟೊತ್ತಿಗೆ ಎದ್ದೇಳಬೇಕು ಅಂದರೆ ನನಗೆ ಆಗ್ತಾಯಿಲ್ಲ. ಪಾಪ ಆ ಹುಡುಗಿ ಹೇಗೆ ಎದ್ದೇಳುತ್ತೆ? ಡೈಲಿ ಸ್ಕೂಲಿಗೆ ಬೇಗ ಎದ್ದೇಳಬೇಕು. ಇವಾಗ ಬೇರೆ ನಾನು ಬೇರೆ ಇಷ್ಟೊತ್ತಿಗೆ ಎಬ್ರಿಸ್ತಾ ಇದ್ದೀನಿ ಇವತ್ತ. ಹಾಂ, ಸಿಗೋದೊಂದು ಸಂಡೇ ನಮಗೆ, ಅದು ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೆ ಬಿಡಲ್ಲ. ಇಲ್ಲ 50 ಸತಿ ಫೋನ್ ಮಾಡ್ತಾರೆ, ಹೊರಟ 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 ಅಂತ ನಮ್ಮಮ್ಮನೂ ನಮ್ಮ ಅಕ್ಕನೂ. ಅವರಿಬ್ಬರು ಟಾರ್ಚರಿಂದನೇ ಹೊರಟಿದ್ದೀನಿ ನಾನು ಇವಾಗ, ಇಲ್ಲ ಅಂದರೆ ನಾನು ಎದ್ದೇಳ್ತಾ ಇರಲಿಲ್ಲ. ಎದ್ದಾಳು ಸಾನು, ಅವಳು ಇನ್ನು ಕೂಗಿದ್ರು ಎದ್ದೇಳಲ್ಲ, ಇನ್ನು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಓಕೆ ಗೈಸ್, ಮತ್ತೆ ನೋಡೋಣ ಎಷ್ಟೊತ್ತಿಗೆ ಎದ್ದೇಳ್ತಾಳೆ ಅಂತ ಇವಳು. ಹಾಂ, ನನ್ನ ಬೆಳಗಿನ ಟಾನಿಕ್ ರೆಡಿ ಆಗ್ತಾಯಿದೆ. ಟೀ, ಈ ಟೀ ಮುಂದೆ ಏನೂ ಅಲ್ಲ, ನನಗೆ ಟೀ ಇದ್ದರೆ ಸಾಕು.
ಆದರೆ ಯಾವಾಗಲೂ ಕುಡಿಯಲ್ಲ ನಾನು. ಬೆಳಗ್ಗೆ ಒನ್ ಟೈಮು, ಇಲ್ಲ ಕುಡಿದ್ರೆ ಸಂಜೆ ಒನ್ ಟೈಮು. ಅದರಲ್ಲೂ ಸಕ್ಕರೆ ಹಾಕ್ಕೊಂಡು ಕುಡಿಯಲ್ಲ, ಆರ್ಗಾನಿಕ್ ಬೆಲ್ಲನೇ ಯೂಸ್ ಮಾಡೋದು. ಯಾಕಂದರೆ ನನ್ನ ಮಗಳಿಗೆ ಶುಗರ್ ಇರೋದ್ರಿಂದ ನಾನು ಸ್ವಲ್ಪ ಸಕ್ಕರೆ ತರೋದು ಕಮ್ಮಿ, ಜಾಸ್ತಿ ಬೆಲ್ಲದ ಇದು ಬೆಲ್ಲದ ಕಾಫಿ, ಬೆಲ್ಲದ ಟೀನೇ ಕುಡಿಯೋದು. ಅದರಲ್ಲೂ ಸ್ವಲ್ಪ ಬೆಲ್ಲ ಹಾಕ್ಕೊಂಡೇ ಕುಡಿಯೋದು ನೋಡಿ, ಇಷ್ಟೇ, ಜಾಸ್ತಿ ಹಾಕೊಳಲ್ಲ. ಸಕ್ಕರೆ ಅಂತೂ ಬಿಟ್ಟೇ ಬಿಟ್ಟಿದ್ದೀವಿ ಅಂತಲ್ಲ, ಎಲ್ಲಾದರೂ ಒಂದೊಂದು ಸತಿ ಕುಡಿತೀವಿ ಸಕ್ಕರೆನ. ಯಾಕಂದರೆ ನಮಗೂ ಶುಗರ್ ಲೆವೆಲ್ ಕಮ್ಮಿ ಆಗೋಗುತ್ತೆ ಸಕ್ಕರೆ ಕುಡಿಲಿಲ್ಲ ಅಂದರೆ ಶುಗರ್ ಲೆವೆಲ್ ಕಮ್ಮಿ ಆಗೋಗ್ಬಿಡುತ್ತೆ. ಆಗ ಒಂದು ಸ್ವಲ್ಪ ಸಕ್ಕರೆ ತಿಂತೀನಿ, ಬಾಯಿಗೆ ಹಾಕ್ಕೊತೀನಿ ಅಷ್ಟೇ ಒಂದು ಸ್ವಲ್ಪ. ಒಂದೊಂದು ಸತಿ ಸುಸ್ತಾಗ್ಬಿಡ್ತೀನಿ ನಾನೇನೆ, ಯಾಕೆಂದರೆ ಶುಗರ್ ಲೆವೆಲ್ ಕಮ್ಮಿ ಆಗ್ಬಿಡುತ್ತಲ್ಲ. ಏನು ಮನುಷ್ಯ ಒಂಚೂರಾದರೂ ಸಕ್ಕರೆ ತಿನ್ನಲೇಬೇಕು. ಸಹ ಈ ಥರ ಸಕ್ಕರೆ ತಿಂದರೂ ತಪ್ಪು, ಸಕ್ಕರೆ ತಿನ್ನಲಿಲ್ಲ ಅಂದರೂ ತಪ್ಪು. ಮನುಷ್ಯಂಗೆ ಏನು ತಿಂದರೂ ತಪ್ಪು, ಏನು ತಿನ್ನಲಿಲ್ಲ ಅಂದರೂ ತಪ್ಪು. ನೋಡಿ, ನನ್ನ ಟೀ ರೆಡಿ ಆಗಿದೆ ಇವಾಗ. ಟೀ ಸೋಸ್ಕೊಂಡು ನೋಡಿ, ಎಲ್ಲಿ ಚೆಲ್ತೀನೋ ಗೊತ್ತಿಲ್ಲ, ವೀಡಿಯೋ ಮಾಡ್ಕೊಂಡು ಟೀ ಸೋಸ್ಕೊತಾ ಇದ್ದೀನಿ. ಹಾಂ, ನೋಡಿ, ನನ್ನ ಟೀ is ready. ಹಾಂ, ಅವಳಿಗೂ ಹಾಲು ಕಾಯಿಸಿಟ್ಟಿದ್ದೀನಿ. ಮೇಡಮ್ ಅವ್ರು ಇನ್ನೂ ಎದ್ದಿಲ್ಲ, ಅವಳನ್ನ ಎಬ್ರಿಸೋದೇ ಆಗುತ್ತೆ. ಟೀ ಮಾಡಿ ಪಾತ್ರೆ ಇತ್ತು ಸ್ವಲ್ಪ, ಪಾತ್ರೆ ಒಂದು ಸ್ವಲ್ಪ ತೊಳೆದ್ರು ಅವಳು ಎದ್ದೇಳಲಿಲ್ಲ. ಬೆಲ್ಲ ಕರಗಿಸ್ತಾ ಇದ್ದೀನಿ. ಫೈನಲಿ ನಾನು ನನ್ನ ಮಗಳು ರೆಡಿ ಆದ ನೋಡಿ. 7 ಗಂಟೆಯಿಂದ 10:30 ತನಕ ರೆಡಿಯಾಗಿದ್ದೀವಿ ನಾನು ನನ್ನ ಮಗಳು. ಯಾಕಪ್ಪ ಅಂದರೆ ಅವರು ಅಲ್ಲಿಂದ ಲೇಟ್ ಆಯ್ತಂತೆ ಬರೋದು, ಹಾಗಾಗಿ ನೀವು ಲೇಟಾಗಿ ಹೊರಡಿ ಅಂತ ಹೇಳಿದ್ರು. ಹಾಗಾಗಿ ನಾನು ನನ್ನ ಮಗಳು ಲೇಟಾಗಿ ರೆಡಿ ಆದು. ಹಾಂ, ಇವಾಗ ಹೋಗ್ತಾ ಇದ್ದೀವಿ, ಜಲಳಿ ಕ್ರಾಸ್ಗೆ ಹೋಗ್ಬೇಕು. ಇವಾಗ ನಮ್ಮ ಅಣ್ಣನ ಡ್ರಾಪ್ ಮಾಡೋಣ ಡ್ರಾಪ್ ಮಾಡೋಣ ಅಂತ ಕೇಳ್ತಾ ಇದ್ದೀನಿ. ನಮ್ಮ ಅಣ್ಣ ಹೂ ಅಂದಿದೆ, ಆ ಅಣ್ಣ ಡ್ರಾಪ್ ಮಾಡಿದ್ರೆ ಬೇಗ ಹೋಗ್ತೀವಿ ನಾವು. ನೋಡಿ ಹೆಂಗೆ ರೆಡಿಯಾಗಿದ್ದಾಳೆ ನೋಡಿ ನನ್ನ ಮಗಳು. ಅವಳು ಫ್ರಾಕ್ ನೋಡು. ಓಕೆ ಗೈಸ್, ಬನ್ನಿ ಹೋಗೋಣ.
ಹಾಗೆ ಟೀ ಕೊಟ್ಟ ಬಂದೆ.
ಏನು ಮಾಡ್ತಿದ್ಯಕ್ಕ? ಚಟ್ನಿ ಮಾಡ್ತಿದ್ಯಾ, ಇಡ್ಲಿ ಮಾಡ್ತಾ ಇದೀಯಾ? ಈ ಕಡೆ ಟರ್ನ್ ಆಗು ಸ್ವಲ್ಪ. ಗಂಡ ಹೆಂಡ್ತಿ ಏನು ಮಕನೇ ತೋರ್ಸಲ್ಲ ಅಂತಿರಲ್ಲ. ಆ ಸರಿ, ಕೀ ಇಟ್ಟಿರ್ತೀನಿ, ನಮ್ಮ ಯಜಮಾನ್ರು ಬಂದರೆ ಕೊಡು. ಸರಿ, ಬರೋಣ. ಅಣ್ಣ, ಏನು ಡ್ರಾಪ್ ಮಾಡ್ತೀಯ ಮಾಡಲ್ವ ನನ್ನ? ಆ ಅಯ್ಯ ಅಯ್ಯ ಅಯ್ಯೋ, ಏನು ತ್ರಿಪುರ್ ಸುಂದರಾಂಗ ನೀನು. ನಿನ್ನ ಫೇಸ್ ನೋಡ್ಬಿಟ್ರೆ ಏನು ಇಡೀ ಹುಡುಗಿರೆಲ್ಲ ಹಿಂದೆ ಬರ್ತಾರೆ ಅನ್ನಂಗೆ ಮಕ ಮುಚ್ಕೊಂತೀಯ. ಎಲ್ಲಿ ಮುಖ ತೋರಿಸು. ಥೂ. ಅಣ್ಣ, ವಿಡಿಯೋ ಮಾಡ್ತಾ ಇದ್ದೀನಿ, ನೀನು ಅದ ತೋರ್ಸೋದು ಮಾಡಲ್ಲ. ಹಾಕ್ತೀನಿ, ಹಂಗೆ ಹಾಕ್ತೀನಿ. ಬಿಡ್ತೀಯಾ? ಹಾಕ್ಸ್ತೀನಿ ನಡಿ, ನಾನು ಇಲ್ವಾ, ಯಾಕೆ ಯೋಚನೆ ಮಾಡ್ತೀಯ?
ಬರೋಣ ಆಂಟಿ, ಬಾಯ್ ಆಂಟಿ, ಬಾಯ್. ಎರಡು ಆಂಟಿಗೂ ಬಾಯ್.
ಹಾಗೆ ಜಾಲಹಳ್ಳಿ ಕ್ರಾಸಿಗೆ ಅಣ್ಣ ಡ್ರಾಪ್ ಮಾಡ್ತು. ಮತ್ತು ನಾನು ಅಣ್ಣ ತಿಂಡಿ ತಿನ್ನೋಣ ಬಾರಣ ಅಂತಂದೆ. ನಮ್ಮ ಅಣ್ಣ ತಿಂಡಿ ತಿನ್ನೋಕೆ ಬರಲಿಲ್ಲ. ಹಾಗಾಗಿ ನಾನು ನನ್ನ ಮಗಳು ತಿಂಡಿ ತಿಂತಾಯಿದ್ದೀವಿ. ಹಾಗೆ ಬಸ್ ಸಿಕ್ತು. ಬಸ್ ಅಂತೂ ಬೇಗ ಸಿಕ್ತು. ಆ ರೂಟು ಬೇಗ ಬೇಗ ಸಿಗುತ್ತೆ ಬಸ್ಸು. ನನಗೊಂದು ಸೀಟು, ಅವಳಿಗೊಂದು ಸೀಟ್ ಸಿಕ್ತು. ಒಂದೇ ಕಡೆ ಸೀಟ್ ಸಿಗಲಿಲ್ಲ ನಮ್ಮಿಬ್ರಿಗೂ. ಹಾಗಾಗಿ ಇಬ್ಬರು ಬೇರೆ ಬೇರೆ ಸೀಟಲ್ಲಿ ಕೂತ್ಕೊಂಡು, ಅವಳು ಮಲ್ಕೊತಾಳೆ ಅಂತ ಸ್ವಲ್ಪ ಹೆದರಿದ್ದೆ. ಅವಳು ಸ್ವಲ್ಪ ಧೈರ್ಯವಾಗಿ ಮಲ್ಕೊಳ್ಳಿಲ್ಲ, ಅದೇನೋ ಗೊತ್ತಿಲ್ಲ. ನಾನು ಪಕ್ಕದಲ್ಲಿದ್ದರೆ ಮಲ್ಕೊಬಿಡ್ತಾಳೆ. ನಾನು ಪಕ್ಕದಲ್ಲಿ ಇರಲಿಲ್ವಲ್ಲ, ನಾನು ಎಲ್ಲಾರ ಬಿಟ್ಟು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅವಳು ಮಲಗಲೇ ಇಲ್ಲ, ಎದ್ದೇ ಇದ್ಲು. ಹಾಗೆ ನಾಗಮಂಗಲ ಟಿವಿಗೆ ಬಂದು ಒಂದು ಆಟೋ ಸಿಕ್ತು. ಆಟೋ ಹತ್ಕೊಂಡು ದೇವಸ್ಥಾನದ ಹತ್ರ ಇಳಿದು. ನೋಡಿ, ದೇವಸ್ಥಾನ ನೋಡೋಕೆ ತುಂಬ ಖುಷಿ ಆಗ್ತಿದೆ. ನಾನು ಬಂದು ಹೆಚ್ಚು ಕಡಿಮೆ ಒಂದು 4-5 ವರ್ಷ ಆಯ್ತೇನೋ ಆ ದೇವಸ್ಥಾನಕ್ಕೆ ಬಂದು, ಆವಾಗಿಂದ ಬಂದಿಲ್ಲ.
ಏನಜ್ಜಿ?
ಇವತ್ತು ಹಾಕ್ಬೇಡ, ಇವತ್ತು ಹಾಕಿದ್ರೆ 2000 ಕೊಡ್ಬೇಕಾಗ್ತದೆ.
<laughs> ಇವತ್ತು ಹಾಕೋರು 2000 ಕೊಡ್ಬೇಕಂತ. ಏ, ಅಡುಗೆ ಗಿಡ್ಗೆ ಎಲ್ಲ ರೆಡಿನ ಅಲ್ಲಯ್ಯ?
ಅಡುಗೆ ಎಲ್ಲ ಆಯ್ತು ಹೇಳೆ.
ಮತ್ತೆ ಏನು ಊಟಕ್ಕೆ ಹಾಕಿಲ್ಲ?
ನೀನ್ ಬರ್ಲಿ ಅಂತ, ನೀನ್ ಬಂದಿದ ತಕ್ಷಣ ಎಲೆ ಹಾಸಿ ಇಕ್ಬಿಡೋಣ ಅಂತ.
ಹಂಗ ನನಗೆ ಎಡೆ ಫಸ್ಟು. ಹಾಂ.
ಟಾರ್ಪಲ್ ಏನಿದು?
ಬಾರೋ ಇಲ್ಲಿ. ಸಣ್ಣ ಬಾಯ್ಲಿ.
ಬಿಸ್ಲೊಳಗೆ ಇದನ್ನ.
ಡೇಯ್, ದೃಷ್ಟಿ ಆಗ್ಬೇಕು ನನ್ನ ಮಗಳಿಗೆ.
7 ಗಂಟೆ ಹೋಯ್ತಲ್ಲ.
ಹಾಂ.
ಕಾಪಿನ ಕಾಯಿಸ್ಕೊಡೋದು ಲೋಕಲ್ ನೋಡಿ.
ವಿಡಿಯೋ ಮಾಡ್ತಾ ಇದ್ದೀನಿ, ಬಾಯಿಗೆ ಬಂದಂಗೆ ಬೈ. ಅಯ್ಯೋ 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 ಅಯ್ಯೋ. ಏನ್ ಜಯಮ್ಮ ಹೊಸ ಸೀರೆ ಎಲ್ಲ ಉಟ್ಕೊಂಡ್ ಮಿಂಚೈತೆ. ನೀನ್ ಮಾತ್ರ ಮಾಮ ಹೆಂಗಿದ್ಯಾ ಅಂದ್ರೆ ಯಾವ್ದು ಬ್ಲೂಟೂತ್ ಹೊಸದ್ ಹಾಕೊಂಡಿದ್ಯಾ?
ಬೆಳಗ್ಗೆ ರಜನಿಕಾಂತ್ ಬಂದಂಗ್ ಬಂದಿದ್ರು. ಈಗ ರಜನಿಕಾಂತ್ ಲಾಸ್ಟ್ ಯಾವ್ದೋ ಫಿಲಮ್ ಅಲ್ಲಿ ಹುಚ್ಚ ತರ ಆಗೋಯ್ತಾನಲ್ಲ, ಆ ರೇಂಜಿಗೆ ಬಂದಿರೋದು.
ವಾ.
ಬೆಳಗ್ಗೆ ಸೂಪರ್ ಸ್ಟಾರ್, ಇವಾಗ
ಅಲ್ಲ, ಒಂಚೂರು ಡೈಗಿ ಹಚ್ಕೊಂಬರೋದಲ್ವ ಮಾಮ ನೀನು?
ಏ, ಇಲ್ಲ ಕಣೆ, ಬೆಳಗ್ಗೆ ಚೆನ್ನಾಗ್ ಕಾಣ್ತಿದ್ರು. ಫೋಟೋ ನೋಡು ಹೆಂಗ್ ಕಾಣ್ತವ್ರೆ ಅಂತ. ಇವಾಗ ನೋಡು.
ಏಯ್, ನನ್ನ ಮಕ್ಕಳು ರೆಸ್ಪೆಕ್ಟ ಇಲ್ಲ ಬರ್ತಿದಂಗೆ. ಎಲ್ಲ ವಾಚು ಹಾಕೊಂಡಿಲ್ಲೇನೋ ನೋಡೇ, ನನ್ನ ಮಗಂಗೆ ಎಂತ ವಾಚ್ ಕೊಡ್ಸಿದೀನಿ. ಸಾಕು. ಹಾ? ಹಾಕು ಅದನ್ನೇ. ಹಾಂ, ನಾನು ಕೊಡ್ಸಿದ್ ನನ್ನ ಮಗಂಗೆ.
ಹಾಗೆ ದೇವಸ್ಥಾನಕ್ಕೆ ಎಡೆ ಕೊಡೋಕ್ಕೆ ಅಂತ ಹೇಳ್ಬಿಟ್ಟು ಎಡೆಗೆ ಅನ್ನ ಮತ್ತು ಸಾಂಬಾರು ತೊಗೊಂಡ್ಲು. ಬೆಳಗ್ಗೆನೇ ಮಡೆ ಅನ್ನ ಮಾಡ್ಕೊಂಡೋಗಿ ಆರತಿ ಮಾಡ್ಕೊಂಡೋಗಿ ಪೂಜೆ ಮಾಡ್ಕೊಂಬಂದಿದ್ರು. ಇವಾಗ ಅಡುಗೆ ಆದಮೇಲೆ ಮತ್ತು ಅನ್ನ ಮತ್ತು ಸಾಂಬಾರು, ಮುದ್ದೆ, ಪಲ್ಯ. ಇವಳು ಮುದ್ದೆ ತೊಗೊಳ್ಳಿಲ್ಲ, ಏಕೋ ಗೊತ್ತಿಲ್ಲ. ಪಲ್ಯ ಮಾಡಿರಲಿಲ್ಲ, ಅವ್ಳು ಬರೋದು ಲೇಟ್ ಆಯಿತು ಅಂತ ಹೇಳ್ಬಿಟ್ಟು ಪಲ್ಯ ಮಾಡಿರಲಿಲ್ಲ. ಹಾಗಾಗಿ ಬರೀ ಅನ್ನ ಸಾಂಬಾರು ಮಾತ್ರ ತೊಗೊಂಡ್ಲು. ಪಕ್ಕದಲ್ಲಿದ್ದವ್ರು ಯಾರೋ ಮುದ್ದೆ ಎಲ್ಲ ತಂದಿದ್ರಪ್ಪ, ಇವಳು ಯಾಕೋ ಮುದ್ದೆ ತೊಗೊಳ್ಳಿಲ್ಲ, ಗೊತ್ತಿಲ್ಲ ನನಗೆ. ಅದೇನೋ ಗೊತ್ತಿಲ್ಲ. ನಾವು ಯಾವತ್ತೂ ಈ ದೇವ್ರಿಗೆ ಎಡೆ ಮಾಡಿಲ್ಲ, ಯಾಕಂದರೆ ನಮ್ಮ ದೇವ್ರಿಗೂ ಈ ದೇವ್ರಿಗೂ ಆಗಿ ಬರಲ್ವಂತೆ ನಮ್ಮ ಅತ್ತೆ ಹೇಳ್ತಾ ಇರ್ತಾರೆ. ಈ ದೇವ್ರಿಗೆ ಕೈ ಮುಗಿಬೇಡ ಅಂತ ಹೇಳ್ತಾರೆ.
ಅವ್ರು ಹೇಳ್ದಾಗ ಹ್ಞೂ ಅಂತೀನಿ. ಅದೇನೋ ಗೊತ್ತಿಲ್ಲ, ಅಲ್ಲೋಗಿ ಆ ತಾಯಿನ ನೋಡ್ತಾ ಇದ್ದರೆ ನನಗೆ ಎರಡು ಕೈ ಜೋಡಿಸಿ ಭಕ್ತಿಯಿಂದ ಕೈ ಮುಗಿಬೇಕು ಅಂತ ಅನಿಸುತ್ತೆ. ದೇವರು ಎಲ್ಲ ಒಂದೇ ದೇವರಲ್ವಾ? ಆ ದೇವ್ರಿಗಾಗಲ್ಲ ಈ ದೇವ್ರಿಗಾಗಲ್ಲ ಅಂತ ಏನಾರು ಬಂದು ನಮ್ಮ ಹತ್ರ ಹೇಳಿರುತ್ತ ದೇವರು? ಹಾಂ, ಏನೋ ಗೊತ್ತಿಲ್ಲ, ನಾನಂತೂ ಭಕ್ತಿಯಿಂದ ಕೈ ಮುಗಿತೀನಿ, ಅವ್ರು ಏನಾರು ಅಂದ್ಕೊಳ್ಳಿ ಅಂತ. ಹಾಗೆ ಇದನ್ನು ಯಾಕೋ ಕಟ್ಟಿದ್ದಾರೆ ಅಂತ ನಮ್ಮ ಅಕ್ಕನ ಮಗನ ಕೇಳಿದೆ ಎಡೆ ತೊಗೊಂಡೋಗ್ಬೇಕಾರೆ. ನಮ್ಮ ಅಕ್ಕನ ಮಗ ಹೇಳ್ದ, ಅಕ್ಕ ಇದು ವಾಲಿಬಾಲ್ ಆಡೋಕೆ ಕಟ್ಟಿದ್ದಾರೆ ಕಣಕ್ಕ ಅಂತ ಅಂದ್ರ. ಸರಿ ಯಾಕೆ ಬಾವ ಅಂತ ಅಂದಿದ್ದಕ್ಕೆ ನಮ್ಮ ಬಾವ ಹೇಳ್ತಿದ್ರು, ಊಟ ಆದಮೇಲೆ ಎಲ್ಲ ಅರಗಬೇಕಲ್ಲ, ಅದಕ್ಕೆ ಆಟ ಆಡಿದ್ರೆ ಎಲ್ಲ ಅರಗುತ್ತೆ ಅಂತ ಹೇಳಿದ್ರು. ನೋಡಿ ನಮ್ಮ ಅಕ್ಕ ಈಗ ಭಕ್ತಿಯಿಂದ ಕೈ ಮುಗಿತಾ ಇದ್ದಾಳೆ. ಅವಳಿಗೆ ಏನು ಭಕ್ತಿ ಅಂತೀರ ದೇವ್ರಿಗೆ, ದೇವ್ರ ಮೇಲೆ. ಆಹಾ, ಆ ಭಕ್ತಿ ನೋಡಿ ನನಗೆ ತುಂಬ ಭಕ್ತಿ ಅವಳಿಗೆ. ಮುಳ್ಕಟ್ಟಮ್ಮ ಅಂದರೆ ಅದರಲ್ಲೂ ಪ್ರಾಣ ಅಂದರೆ ಪ್ರಾಣ. ಅವಳ ಮನೆಯಲ್ಲೂ ಮುಳ್ಕಟ್ಟಮ್ಮನ ಕಳಸದಲ್ಲಿ ಊಡಿ ಪೂಜೆ ಮಾಡಿದ್ದಾಳೆ. ಅದು ಒಂದು ದಿವಸ ಯಾವತ್ತಾದರೂ ವೀಡಿಯೋ ಮಾಡ್ತೀನಿ. ಮತ್ತು ಮುಳ್ಕಟ್ಟಮ್ಮ ಅವ್ರ ತೋಟದಲ್ಲೂ ಹಾಗೆ ಒಂದು ಸುತ್ತು ವೀಡಿಯೋ ಮಾಡೋಣ ಅಂತ ಹೇಳಿ ವೀಡಿಯೋ ಮಾಡ್ತಾ ಇದ್ದೆ. ದೇವಸ್ಥಾನನ ನೋಡಿ ಆವಾಗಲೇ ಎಷ್ಟು ಜನ ಇದ್ದಾರೆ, ಹೆಚ್ಚು ಕಡಿಮೆ 3 ಗಂಟೆಲಿ ಎಷ್ಟು ಜನ ಇದ್ದಾರೆ, 11 12 ಗಂಟೆಲಿ ಇನ್ನೂ ಎಷ್ಟು ಜನ ಇದ್ದರು. ಈಗ ಮುಂಚೆ ಎಲ್ಲ ಮಂಗಳವಾರ ಶುಕ್ರವಾರ ಜನ ಇರ್ತಿದ್ರು, ಭಾನುವಾರ ಎಲ್ಲ ಕಮ್ಮಿ ಇರ್ತಿದ್ರು. ಇವಾಗ ಭಾನುವಾರನೇ ಸಿಕ್ಕಾಬಟ್ಟೆ ಜನ, ಏಕೆಂದರೆ ದೇವಿ ಪವರ್ಫುಲ್. ಹಂಗಾಗಿ ನೋಡಿ ಎಷ್ಟು ಜನ ಇದ್ದಾರೆ. ದೇವಿ ಪವರ್ಫುಲ್ ಅಂತ ಯಾಕಂದರೆ ನನ್ನ ಲೈಫಲ್ಲೂ ಒಂದಂಥ ಘಟನೆ ನಡೆದಿದೆ. ದೇವಿ ಹೇಗೆ ಹೇಳಿತ್ತೋ ಹಾಗೆ ಆಗಿತ್ತು ನನಗೆ. ಅದನ್ನು ಹೇಳ್ಬೇಕೋ ಹೇಳ್ಬಾರ್ದು ಅಂತ ಗೊತ್ತಿಲ್ಲ, ಆದರೂ ಹೇಳ್ತೀನಿ. ನಾನು ಮದುವೆಗಿಂತ ಮುಂಚೆ ಒಬ್ಬರನ್ನ ಲವ್ ಮಾಡ್ತಾಯಿದ್ದೆ, 3 ವರ್ಷ ಲವ್ ಮಾಡಿದ್ದೆ. ಆ ಲವ್ ಇನ್ನು ಮದುವೆ ಲೆವೆಲ್ವರೆಗೂ ಬಂದಿತ್ತದು. ನಮ್ಮಮ್ಮ ದೇವ್ರನ್ನ ಹೂವು ಕೇಳಿದ್ರು, ಆಗುತ್ತೆ ಅಂದರೆ ಬಲಗಡೆ ಕೊಡು, ಆಗಲ್ಲ ಅಂದರೆ ಎಡಗಡೆ ಕೊಡು ಅಂತ. ಹಾಗೆ ದೇವ್ರು ಎಡಗಡೆ ಕೊಡ್ತು. ಆ ದೇವ್ರು ಹೇಗೆ ಎಡಗಡೆ ಕೊಡ್ತೋ ಅವ್ರಿಗೂ ನನಗೂ ಮದುವೆ ಆಗಲಿಲ್ಲ. ಹಾಗಾಗಿ ದೇವ್ರು ಪವರ್ಫುಲ್ ಇದ್ದಾಳೆ ಅಂತ ನಂಬ್ತೀನಿ.
ಏನು ಸಣ್ಣ ಮಗನ ಎತ್ಕೊಂಡಿದ್ಯಲ್ಲ ಅದು. ಬರ್ರಿ ಎಲ್ಲ ಹೋಗೋಣ ಈಗ, ಹೊಟ್ಟೆ ಹಸಿತೈತೆ, ಊಟ ಮಾಡೋಣ ಈಗ. ಅವಳಿಗೆ ಇಲ್ವಂತೆ, ಇದನ್ನ ಕಿತ್ತು ಕೊಡೋದು ಅಂಟ್ಸದು. ಬರ್ರಿ ಬೇಗ. ದರ್ಶನಕ್ಕೆ ಆಮೇಲೆ ಬರೋದಾ? ಹಾಂ.
ಹಾಗೆ ದೇವ್ರಿಗೆಲ್ಲ ಎಡೆ ಕೊಟ್ಬಿಟ್ಟು ಬಂದು ನಾವು ಎಲ್ಲ ಊಟಕ್ಕೆ ಕೂತಿದ್ದು. ನೋಡಿ ಎಲ್ಲ ಊಟಕ್ಕೆ ಕೂತಿದ್ದೀವಿ. ನಾವೆಲ್ಲ ಒಟ್ಟಿಗೆ ಕೂತ್ಕೊಂಡ್ರೆ ನಮಗೊಂಥರ ಖುಷಿ. ಎಲ್ಲರೂ ಹಾಗೆ ನಾವು ಎಲ್ಲೋದ್ರೂ ಅಷ್ಟೇ ಎಲ್ಲ ಒಟ್ಟಿಗೆ ಊಟಕ್ಕೆ ಕೂತ್ಕೊಳೋದು.
ನಾನೇ ಗೆಸ್ಟ್ ಹೇಳ್ಬೇಕು ಅಂದ್ರೆ ನನಗೆ ಲಾಸ್ಟ್.
ನಿನಗೆ ಮಿಕ್ಕಿದ್ ಪಕ್ಕಿದ್ದೆಲ್ಲ ನಿನಗೆ ಅಲ್ವಾ ಅದಕ್ಕೆ.
ಏನು ನನ್ನ ಮೇಲೆ ಸಾಕು ಸಾಕು, ಸಾರಾಕು ಜಾಸ್ತಿ. ಅಯ್ಯೋ ಏಯ್ ಸಾಕು ಕಣೆ, ಏಯ್ ಸಾಕು ಸಾಕು ಸಾರಾಕು.
ಅಷ್ಟೇ ಹಾಕಿ ಯಜಮಾನ ಕರ್ಕೊಂಡ್ಬಂದ ಒಬ್ಬರು ಮಾಡಿದ್ಮೇಲೆ ಅಷ್ಟೇ.
ಹಾಂ, ಸಾರು ಟೇಸ್ಟ್ ನೋಡ್ತೀನಿ ಹಿಂಗೆ.
ಅವ ಈ ವಿಡಿಯೋದಲ್ಲಿ ಯಾಕೆ ಮಕ ಮುಚ್ಕೊಂತೈತಲ್ಲ?
ಅವ ಹಿಂಗೆ ವೀಡಿಯೋ ಅಂದರೆ ಅಳ.
ಏನು ಬೇಕು ಅಂದ್ರಮ್ಮ?
ಕಾಲ್ ಹಾಕೊಂಡಿದ್ದ.
ಸಕ್ಕತ್ತಾಗಿದೆ ನೋಡಿ. ನಮ್ಮ ಅಕ್ಕ ವೀಡಿಯೋ ಮಾಡಬೇಡ ಅಂದ್ಲು, ನಾನು ಅದಕ್ಕೆ ಅವಳದೇ ವೀಡಿಯೋ ಮಾಡ್ತಾ ಇದ್ದೀನಿ. ನೋಡಿ ಹೆಂಗೆ ಮುರಿತಾವಳೆ ಮಧ್ಯಾಹ್ನ. ವೀಡಿಯೋಗೆ ಮಾತ್ರ ಒಂದು ಸ್ವಲ್ಪ ಹಾಕೊಂಡಳೆ, ವೀಡಿಯೋ ಕಟ್ ಮಾಡ್ತಿದ್ದಂಗೆ ಈಗ ತಡ್ ತುಂಬ ಹಾಕಂತಾಳೆ, ತಡ್ ತುಂಬ ಹಾಕಂತಾಳೆ ಇವಾಗ. ನೋಡ್ರಿ, ಅಲ್ಲಿ ತಪ್ಪಲೆ ಸಮೇತ ಇಕ್ಕೊಂಡವಳು ಅವಳು. ಹಾಕಳೆ, ಏನು ನಾಚಿಕೆ ಬೇಡ.
ನೀರ್ ಜಿಡ್ಡ ಆಯ್ತಲ್ರಿ.
ಹಾಕಳೆ ಲವಣೆ, ನಾಚಿಕೆ ಬೇಡ. ನೋಡಿ ಈಗ
ಇಲ್ವೇನೋ ಅದು ಕಿತ್ಕೊಳಕ್ಕಾಗ್ಬಿಡು.
ನೋಡಿ, ನಮ್ಮ ಅಕ್ಕ ಎಲ್ಲ ಪಾತ್ರೆ ತೊಳಿತಾ ಅವಳೆ.
ಪಚ್ಚಬಾಳೆಹಣ್ಣು.
ಪಚ್ಚಬಾಳೆಹಣ್ಣು ಬೇಡ ಸಣ್ಣ ನೀನು. ಏಯ್, ನೀಟಾಗಿ ತೊಳೆಯೇ ಬಿಟ್ಟು ಮಸಿನ ಹೋಗಿಲ್ಲ.
ಅಯ್ಯೋ.
ನೋಡ, ಅವರೆಲ್ಲ ಬುತ್ತಿ ಕಟ್ಕಂತವ್ರು. ಜಯಮ್ಮರು ಕೈ ತೋರ್ಸು.
ಲಾವಣಿಗೆ.
ಓ, ಲಾವಣ್ಯಂಗ್ ದೊಡ್ಡ ಬುತ್ತಿ, ದೊಡ್ಡ ಮಗಳಿಗೆ ದೊಡ್ಡ ಬುತ್ತಿ.
ಯಾಕೆ ತಂದಿಲ್ಲ ಇವಳು? ಹಂಗ ಅಳ್ಳಾಡಿಸ್ಕೊಂಡ್ ಬಂದವಳೆ.
ಯಾರಮ್ಮ? ಯಾರು? ಆ ಬ್ಯಾಗ್ ನಂತಾನೆ.
ಅದೇ ಸಾಕು ಹೇಳು. ತಂದಿದೀಯಾ? ಏನ್ ಬ್ಯಾಗೇ ಇಲ್ಲ ಅಲ್ಲಿ. ಅಲ್ಲ ಐತಲ್ಲ, ಅದೇ ಸಾಕು ಹೇಳಮ್ಮ.
ಏ ಅಮ್ಮ, ಏನ್ ಗೊತ್ತಾ, ಇದು ಒಂದ್ ಇದು ನಂದು ತಾನೇ ಬ್ಯಾಗ್ ಇದು?
ನಿನಗೆ ಹಾಕಿದೀನಿ.
ಹ್ಞೂ, ಬ್ಯಾಗ್ ನಂಗೆ ಬೇಕದು.
ಅಂತಾನೆ ತಂದಿದ್ ಕಣೆ.
ನಾನು ಬ್ಯಾಗಿಗೆ ಗಲಾಟೆ ಮಾಡ್ಕೊಂಡು ಹೋಗಿದ್ದೀನಿ. ಹೊಸ ಬ್ಯಾಗ್ ಅದು. ಮಾಡಿರೋ ತೀರ್ ನೋಡಿ, ಹಳೆ ಬ್ಯಾಗ್ ಮಾಡಿದ್ರು.
ಆ ಬ್ಯಾಗ್ ನಾನ್ ತಂತೀನಿ, ಅನ್ನ ಬಿಕ್ಕೊತೀನಿ.
ಹೋಗು, ತಗ ತಗ, ನೀನೆಲ್ಲ ತುಂಬಿದೆಲ್ಲ ತಗ. ನಂಗೆ ಸಾರು ಜಾಸ್ತಿ ಹಾಕಿದ್ಯಾ ಅಣ್ಣ? ಅಯ್ಯೋ, ಏನು ಏನಿದ್ರು ಅದೇ ತಗ. ಇವನೊಬ್ಬ ಅವನು, ಇವನಂತೂ ಶೇಮು ಇದು ತಟಾಡ್ತವನೆ. ಎಲ್ಲೇ ಅವಳು ಇಂಗ್ಲೀಷ್ನವಳು?
ಎಲ್ಲ ಇಂಗ್ಲೀಷ್.
ಇಂಗ್ಲೀಷ್ ಕೊಡ್ತಾಳಂತೆ.
ಅವಳು ಏನು ಇಂಗ್ಲೀಷ್ ಮಾತಾಡೋದು? ಫಸ್ಟ್ ಕನ್ನಡ ಇದೆ, ಎಲ್ಲ ಲ್ಯಾಂಗ್ವೇಜ್ ಇದೆ.
ಹಾ ಹಾ.
ಗೊತ್ತಾ ನಿಮಗೆ?
ನನಗೆ ಗೊತ್ತಿಲ್ಲ ಕಣ್ರು ನನ್ನ ದಡ್ಡಿ. ಏನು ಅವ್ವ ಮಗ ಕಣ್ ಸಣ್ಣಲ್ಲೇ ಮಾತಾಡ್ತಿದ್ರ?
ಹೋಗೋದು.
ಬಾರೋ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ.
ಬಾಯ್ಲಿ, ಅಲ್ಲಿ ಓಣಿ ಕಾಣಿಸುತ್ತಲ್ಲ, ಆ ಓಣಿಯಿಂದ ಹೋದ್ರೆ ತಡೆ ಹೊಡೆಯೋ ಜಾಗ ಸಿಗುತ್ತೆ. ಆ ಹಿಂದಕ್ಕೆ ಹೋಗು. ಅಲ್ಲಿ ಓಣಿ ಕಾಣಿಸ್ತೈತಲ್ಲ, ಓಣಿ.
ಪಾಪ ನನ್ನ ಮಗಂಗೆ ಸೂಸು ಮಾಡಂಗಾಗೈತಂತೆ. ಏನ್ ಮಾಡಂಗಾಯ್ತಪ್ಪ? ನಾನ್ ವಿಡಿಯೋ ಮಾಡೋಣ ಬಂದು. ಉಯ್ಯ ನೀರಂತೆ.
ತುಂಬಾ ಆಯ್ತು, ಇನ್ನೊಂದೆರಡು ಕ್ಯಾನ್ ಕೊಡಿ.
ಸಾಕಣ.
ಅಮರೇಂದ್ರ.
English girl.
ನಿಧಾನ ನಿಧಾನ, ಚೆಲ್ಬಿಟ್ಟಿ ಚೆಲ್ಬಿಟ್ಟಿ ಚೆಲ್ಬಿಟ್ಟಿ, ನಿಧಾನ.
ಯಾರೇ ಹೇಳಿದಂದ್ರೆ "Thus mother is telling mum" ಅಂತ.
ಹ್ಞೂ, ಚೆನ್ನಾಗಿ ತೊಳಿ. ಅನ್ನಪನ್ನ ಎಲ್ಲ ಐತೆ, ಕೊಟ್ಟು ಕಳಿಸ್ತೀನಿ. ಅಮ್ಮ ಎಲ್ಲ ತುಂಬಮ್ಮ ಪಾಪ ನಮ್ಮ. ಉಜ್ಜು ಉಜ್ಜು, ಚೆನ್ನಾಗಿ ಉಜ್ಜು. ನೋಡಿ ಎಷ್ಟು ಎರಡೆರಡು ಬ್ಯಾಗ್, ದೊಡ್ಡ ಬ್ಯಾಗೇ ತುಂಬಿದ್ದೈತೆ ಅಮ್ಮಾಜಿ.
ನಾನೇನ ಮಾಡೋಣ, ಬ್ಯಾಗ್ ಅವನು ಅಂತ ಒಂದ್ ಬ್ಯಾಗ್ ತಂದಿಲ್ಲ.
ಏನ್ ಮಾಡ್ತೀಯಮ್ಮ ಪಾಪ. ಅಮ್ಮ, ಅವಳು ಏನು ತಗೊಂಬಂದಿಲ್ವಾ? ಎಲ್ಲ ನೀವೇ ಹೊತ್ಕೊಂಬಂದಿರೋದು ತಪ್ಲೆ ಗಿಪ್ಲೆಲ್ಲ.
ಪಾತ್ರೆ ಅವ್ರು ತಂದಿರೋದು ಐಟಮ್ಸ್.
ಅದಲ್ಲ ನಾನು ಹೇಳಿ, ಪಾತ್ರನೇ ನಾನು ಹೇಳಿದ್ದು.
ಐಟಮ್ಸ್ ಅಂದ್ರೆ ಕಾರೆಲ್ಲ ರುಬ್ಕೊಂಡ್ ಬಂದಿದ್ದೀನಿ.
ಅದೇ ಪಾತ್ರನೇ ನಾನು ಹೇಳಿದ್ದು. ಉಜ್ಜು ಉಜ್ಜು ಚೆನ್ನಾಗಿ ಸುಮಾರಾಗಿ ಬೆಳಗ್ಗೆ.
ಇನ್ನೊಂಚೂರು ಹಾಕಜ್ಜಿ, ಅದು ಸೋಪಿ ಪುಡಿನೇ ಬಿಡ್ಲಿಲ್ಲ.
ಈ ಅಜ್ಜಿ ಕಂಜೂಸ್ ಅಜ್ಜಿ. ಹಾಂ.
ನಮ್ಮನೆ ಪಾತ್ರೆ ತೊಳೆ ನೋಡೋದು.
ನಮ್ಮಲ್ಲಿ ಹೆಂಗ್ ತೊಳೆಯುತ್ತಪ್ಪ ಅಜ್ಜಿ ಪಾರಿ ತೊಳೆ.
ಉಯ್ದು ಬಂದನು.
ಒಯ್ದು ಬಂದನಪ್ಪ, ಶುಶು ಮಾರ್ದೇನಪ್ಪ.
ಅಲ್ವಾ ಬಿಡಿ.
ಗುಂಡಣ್ಣ ಗುಂಡಣ್ಣ ಗುಂಡಣ್ಣ.
ನನಗೆ ಬೆಳಕರ್ದಿರುತ್ತೆ.
ಇವನು ನನ್ನ ಮುದ್ದು ಮಗ ಗುಂಡಣ್ಣ ಅಂತ. ಏನಪ್ಪ ನೀನು ಮುತ್ತು ಕಣಪ್ಪ ನಮ್ಮಂದ ಸರಿಯಾಗಿ ಕೊರು ದೌಡು.
ದುಡಿಯರಲ್ಲ ವಾಟರ್.
ಆ ಬಾರ ದೌಡು ನೀನು. ನನಗೆ ಇವನೇ ಜಾಸ್ತಿ ಇಷ್ಟ, ಇವನೇ ನನ್ನ ಮಗಳಿಗಿಂತ ಸ್ವಲ್ಪ ಜಾಸ್ತಿ ಇಷ್ಟ ಇವನು. ಇವನು ಹುಟ್ಟಾಗ ಡಾಕ್ಟ್ರು ಬದುಕದೇ ಇಲ್ಲ ಅಂದಿರು, ಬರೀ 1.25 ಕೆಜಿ ಇದ್ದ. ಈಗ ನೋಡ್ರಿ ಹಂದಿ ಮರಿ ಆಗೈತೆ, ಹಂದಿ ಮರಿ.
ಅಲ್ಲ, ಅಂಬಾರಿ ಹೊರಕ್ ಇವನೇ ಕರಿತವ್ರೆ, ಅಂಬಾರಿ ಹೊರಕ್ ಇವನೇ ಕರಿತವ್ರೆ.
ಹಾ, ಈಗ ಅಂಬಾರಿ ವರಕ್ಕೆ ಇವನ್ನೇ ಕರಿಯಂಗವ್ರೆ.
ಅರ್ಜುನನ್ ಬಿಟ್ರೆ ನೆಕ್ಸ್ಟ್ ಇವನೇ ಅನ್ನು.
ಆ ರೌನೇ ಹೇಳ್ತಾವಳೆ ಅವನ ಬಗ್ಗೆ ಎಲ್ಲ.
ಅಂದ್ರೆ ನನ್ ಮಗ ಗಜಗಾಂಭೀರ್ಯದ ಗಜ ಅಂತ ಹೇಳ್ತಾರೆ.
ಅಯ್ಯೋ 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 ಅಯ್ಯೋ, ಸಣ್ಣ ಮಕ್ಳು ಎತ್ತರ್ಗೆ ಹೆಗಣನೇ ಮುದ್ದಂತೆ.
ಅವನು
ಹಂಗೆ ನಮ್ಮಲ್ಲಿ ನೀನು ಅಷ್ಟೇ, ನಮ್ಮನೆ ಹೆಗಡೆ ನೀನೇ.
ಇವನ್ ಅಲ್ಲ, ಇವನ್ನಲ್ಲೊಂದು ಇಲಿ ಮರಿ ಹೊರಕ್ಕೂ ಕರೆಯಲ್ಲ ಇವನ್ನ. ಅವಳಲ್ಲಿ ಇಂಗ್ಲೀಷ್ನವ್ರು ಅಲ್ಲಿ ನೋಡು, ಅವಳು ಫೋನು
ನಮ್ಮನೆ ಇಂಗ್ಲೀಷ್.
ಇಂಗ್ಲೀಷ್ ಕೊಟ್ಟಿದ್ದು ನಾನೇ ಎಲ್ಲೋದ್ರೆ.
ಅಲ್ಲ, ಅವಳು ನೋಡಲ್ಲಿ.
ಅದೇನೋ ವಿಡಿಯೋ ಮಾಡ್ತೀನಿ ಅಂತ ಕೊಡ್ಸೋದ್ರು.
ನನ್ನ ಬ್ಯಾಗ್
ಸಾರು ಆರತಿ ಎಲ್ಲ ಹಾಕಿದ್ದೀನಿ.
ಸಾರು ಆರತಿ ಎಲ್ಲ ನನ್ನ ಬ್ಯಾಗ್ is ready. ಹೆಂಗ್ ಹೇಳ್ತಾರೆ ತೊಲಗು ಅಂತ, ಮರ್ಯಾದೆನೇ ಇಲ್ಲ, ರೆಸ್ಪೆಕ್ಟೇ ಇಲ್ಲ.
ಏನಾಗ್ತೆ ಬೇರೆ ಏನು?
ಏನು? ಏ ನೀವ್ಯಾಕ್ರು ಹಂಗೆ ಕಿತ್ತಾಡ್ತೀರಾ?
ಅವತ್ತು ಇಟ್ಬೋದು ಕೂತ್ಕೆಟ್ಕೊಂಡ್ ಮೇಕೆತ್ತಿದ್ದೆ.
ಅವ್ವಾ, ಮಗಿನ ಕುತ್ತಿಗೆ ಉಳುತಿಲ್ಕಿದ್ರೆ
ಹಿಂಗ್ ಹಿಡ್ಕೊಂಡಿದ್ನಕ್ಕ ಒಂದ್ ಚಪ್ಪಳ ಕೊಡ್ದೆ ಹೋಗ್ಬಿಟ್ಟೆ.
ಏನ್ ಮಾಡ್ದಪ್ಪ?
ಅಕ್ಕ ರವಿ ನಂಗೆ ಅಕ್ಕ ಕೈ ಎಷ್ಟೊತ್ತ ಬರುತ್ತೆ ಕಣಕ್ಕ.
ನಾನು
ಓ ಏಯ್, ಯಾಕೋ ಅಷ್ಟು ಜೋರಾಗಿ ಹೊಡ್ದೆ? ಅಪ್ಪ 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 ಅಪ್ಪ, ನಿನ್ನಂತ ನಿನ್ನ ಮಕ್ಕಳಂತ ಮಕ್ಕಳು, ಎಂಥ ಮಕ್ಕಳು ಎತ್ಬಿಟ್ಟೆ ನೀನು. ಒಂದೊಂದು ಒಂದೊಂದು ಮುತ್ತುಗಳು.
ನನ್ನ ಮಕ್ಕಳು ರತ್ನ ಮುತ್ತು ಅವಳನ್ನೇ ಎತ್ತಿರೋದ್ ನಾನು.
ಆದ್ರೂ ನನ್ನ ಮಗಳಂತ ಮಗಳಿಲ್ಲ ಬಿಡು ನಿನ್ಗೆ.
ಎಲೆ ಇಲ್ಲಿ ತಗೊಂಡೋಗಿ ಇದ ಹಿಂಗ್ ಹಿಂಗ್ ಇಟ್ಕೊಂಡು ಸರಿಯಾಗಿ
ತಗೊಂಡ ಎಲ್ಲ ತುಂಬ್ಕೊಂಡು ಹೋಗು. ಆ
ಕಣೇ.
ನಾವ್ ಇವಾಗ ದರ್ಶನಕ್ಕೆ ಹೋಯ್ತಾ ಇದೀವಿ, ಎಲ್ಲ ಉಂಡು ತಿಂದು. ದೇವ್ರು ಉಂಡು ತಿಂದು ಆದ್ರೆ ಬೈಕಣಲ್ವಾ?
ಅವಳು ತೃಪ್ತಿಯಾಗಿ ಹೋಗಿ ಪೂಜೆ ಮಾಡಿಸ್ಬೇಕು.
ಅವಾಗ ತುಂಬ ರಶ್ ಇತ್ತಾ? ಅಪ್ಪ, ಹೆಂಗ ಹಾಕಿದಾರೆ ನೋಡಿ. ಅವಾಗ ತುಂಬ ರಶ್ ಇತ್ತೇನೆ ನೀವು ಬಂದಾಗ?
ಆರತಿ ಪೂಜೆ ಮಾಡಕ್ ಹೋದಾಗ.
ಕೈ ಮುಗಿಬಾರ್ದು.
ಇವಾಗ ಫ್ರೀಗೆ ಹೋಗ್ಬೋದು.
ಅಲ್ವಾ? ಎಷ್ಟು ಫ್ರೀ ಆಗೈತೆ. ಆಗಲೇ ವೀಡಿಯೋ ಮಾಡಿದ್ನಲ್ಲ, ಫುಲ್ ರಶ್ ಇತ್ತು, ಅಲ್ಲಿಂದನೂ ತುಂಬಿತ್ತು. ಇವಾಗ ಜನನೇ ಇಲ್ಲ. ಏ ಬಾರೋ ಬಾರೋ, ಸುಮ್ಮನೆ ಬರ್ರೋ. ಥೂ, ನಿನ್ನ ಅಲ್ಲ, ನಿನ್ನಂಥ ಮಕ್ಕಳು ಯಾವ ಮಗ ಯಾವ ಇದ್ರಲ್ಲೂ ಇಲ್ಲ. ಥೂ ಮಗನೇ, ಹಿಂದೆ ಇದ್ದಂಗೆ ಅವ್ನು. ಇಲ್ಲಿಗೆ ಫೋನ್ ಸ್ಟಾಪ್, ಮುಂದೆ ವಿಡಿಯೋ ಮಾಡಂಗಿಲ್ಲ. ನಮ್ಮ ಅಕ್ಕಂಗೆ ಹೋಗ್ಲಿ ಪಾಪ ಅಂತ ಒಂದು ಐಸ್ ಕ್ರೀಮ್ ಕೊಡಿಸಿದ್ದೀನಿ. ಇದು ಅಲ್ಲಿ ಎಲ್ಲರಿಗೂ ತಗೊಂಡಿದ್ದೀನಿ. ತಿನ್ನು ತಿನ್ನು. ಅಯ್ಯಪ್ಪ ನಿನ್ನೆ ನೋಡ್ಕೊಂಡೆ. ನಮ್ಮ ಮಾಮ ಇದ್ರ ಬದಲಿಗೆ ಒಂದು ಸಿಗರೇಟ್ ಕೊಡ್ಸಿದ್ರೆ ಸಾಕಾಯ್ತಿತ್ತು ಅಂತ. ಇವಾಗೆಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗಳಿಗೆ ಹೊರಡ್ತಾ ಇದ್ದೀವಿ. ಅವ್ರವ್ರ ಮನೆಗೆ ಅವ್ರವ್ರು ಹೊರಡೋದು ಇವಾಗ. ಲಾವಣ್ಯ ಅವ್ರ ಮನೆಗೆ ಹೋಗ್ತಾಳೆ, ನಮ್ಮಮ್ಮ ತುರುವೇಕೆರೆಗೆ ಹೋಗುತ್ತೆ, ನಾನು ನಮ್ಮ ಮನೆಗೆ ಹೋಗ್ತೀನಿ. ಬಂದಿದ್ದ ಖುಷಿ ಹೋಗ್ಬೇಕಾರಿಲ್ಲ.
ಹಾಗೆ ನಾಗಮಂಗ್ಲ ಟಿವಿಗೆ ಬಂದು ನಾವು ಅಮ್ಮ ಎಲ್ಲರೂ ಆಟೋದಲ್ಲಿ ಬಂದು ನಾವು ಅಲ್ಲಿಂದ ಇಲ್ಲಿ ಬಂದು ನಿಂತ್ಕೊಂಡ್ರೆ ಒಂದು ಬಸ್ ಬರಲಿಲ್ಲ. ಬರೋ ಬಸ್ಸೆಲ್ಲ ಫುಲ್ಲು ರಶ್ ಆಗಿದ್ದು. ಅಮ್ಮ ಹೇಳ್ತು ನಾಗಮಂಗ್ಲಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ನಾಗಮಂಗ್ಲಕ್ಕೆ ಹೋದು. ಅಲ್ಲಿ ಅವ್ರಿಗೂ ತುಂಬ ಹೊತ್ತಾದ್ಮೇಲೆ ಬಸ್ ಸಿಕ್ತು ತುರುವೇಕೆರೆಗೆ ಅವ್ರಿಗೆ. ನಮಗೂ ಅವ್ರಿಗೆ ಹತ್ತಿಸ್ಬಿಟ್ಟು ನಾವು ಬೆಂಗಳೂರು ಬಸ್ ಹತ್ತೋದು. ನೋಡಿ, ನಮ್ಗೆ ಅಲ್ಲಂತೂ ಸೀಟೇ ಸಿಗಲಿಲ್ಲ. ದಾಸರಳ್ಳಿವರೆಗೂ ಫುಲ್ಲು ನಿಂತ್ಕೊಂಡೇ ಬಂದಿದ್ದೀವಿ ಮೂರು ಜನನೂ. ಹಾಗೆ ನಮ್ಮ ಯಜಮಾನ್ರು ಬಂದು ನಮ್ಮನ್ನು ಕರ್ಕೊಂಡೋದ್ರು. ಓಕೆ ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.